ಈ ಮೋದಿಯವರು ಬಂದ ಮೇಲೆ ಎಲ್ಲನೂ ಕೂಡ ಪರ್ಸ್ನಲ್ಲಾಗಿ ಅವರು ತೆಗೆದುಕೊಳ್ತಾ ಇದ್ದಾರೆ. ಇದು ಏನಾಗ್ತವೆ ಅಂದರೆ, ಕೆಲವು ವಿಷಯಗಳು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಸ್ಟು ನಮ್ಮ ನೇಬರ್ಗಳಿಗೆ ನಾವು ಚೆನ್ನಾಗಿಟ್ಕೊಳ್ಬೇಕು. ಅಂಥ ಕೆಟ್ಟ ಪರಿಸ್ಥಿತಿ ಬಂದಾಗ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾವ ರೀತಿಯಾಗಿ ಇಂದಿರಾ ಗಾಂಧಿ ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡಿ ಬಾಂಗ್ಲಾದೇಶನ ಲಿಬರೇಟ್ ಮಾಡಿದ್ರು, ಆ ರೀತಿಯಾಗಿ ಸಮಯಾನುಸಾರವಾಗಿ ನಾವು ನಡ್ಕೊಳ್ಬೇಕು. ಇಲ್ಲಿ ಯಾವಾಗಲೂ ಕೂಡ ಯಾರಿಗಾರ ಅವ್ರು ತಪ್ಕೊಳ್ತಾರೆ, ಯಾರಿಗೆ ಅವ್ರು ಕೆಟ್ಟವ್ರು ಅಂತ ಮತ್ತೆ ಅವರೇ ಎಲ್ಲ ಪಾಲಿಸಿಗಳನ್ನು ಹಿಂದಿನ ಪಾಲಿಸಿಗಳಿಗೆ ಟೀಕಣೆ ಟಿಪ್ಪಣಿ ಮಾಡೋದು, ರೈಟ್ ಫ್ರಮ್ ನೆಹರುಗಳು ಹಿಡ್ಕೊಂಡು ಏನೂನೇ ಮಾಡಿಲ್ಲ ಅವರು ಅಂತ ಹೇಳೋದು, ಇದು ಸರಿ ಇಲ್ಲ. ನಾವು ನಮ್ಮ ನೇಬರ್ಗಳಿಗೆ ಚೆನ್ನಾಗಿ ಇಟ್ಕೊಳ್ಬೇಕು. ಯಾಕಂದರೆ ನೇಬರ್ಗಳು ಬದಲಾಯಿಸ್ಲಿಕ್ಕಾಗಲ್ಲ. ನಿಮ್ಮ ಮನೆ ಪಕ್ಕದಲ್ಲಿ ಯಾರು ಇರ್ತಾರೋ ಇಲ್ಲ ಅವ ಮನೆ ಬಿಡಬೇಕು, ಅದು ಈಸಿ ಇದೆ. ಆದರೆ ದೇಶಗಳು ಭೌಗೋಳಿಕವಾಗಿ ನಾವು ಒಂದು ಇಂಚಿಂಚು ಜಾಗಕ್ಕೆ ಹೋರಾಟ ಮಾಡ್ತೇವೆ, ಅವ್ರೇನು ಬಿಟ್ಟು ಹೋಗಲ್ಲ, ನಮ್ದು ಕಸ್ಕೊಳ್ಬೇಕಂತಾರೆ. ಅದಕ್ಕಾಗಿ ನಾವು ನಮ್ಮ ನೇಬರ್ಸನ್ನು ಬದಲಾವಣೆ ಮಾಡೋಕ್ಕೆ ಆಗೋದಿಲ್ಲ.
Mallikarjun Kharge ಅವರು ಎಲ್ಲಿಂದ ಎಲ್ಲಿಗೋ ಹೋದರು, ಬಾಂಗ್ಲಾದೇಶ ಲಿಬರೇಷನ್ ವಾರ್ ತನಕನೂ. ಅವರು ಒಂದು ಹೇಳಿದ ಮಾತಿತ್ತಲ್ಲ, ಅದು ವಾಜಪೇಯಿ ಅವರು ಹೇಳ್ತಿದ್ರು, ಹಮ್ ದೋಸ್ತ್ ಬದಲ್ ಸಕ್ತೆ ಹೈ ಪಡೋಸಿ ನಹಿ ಅಂತ. ಗೆಳೆಯರನ್ನು ಬದಲಾಯಿಸ್ಬೋದು, ನೆರೆಹೊರೆಯವರನ್ನು ಬದಲಾಯಿಸೋದಕ್ಕಾಗೋದಿಲ್ಲ. ಅದರಿಂದ ಒಳ್ಳೆ ಸಂಬಂಧ ಇರಬೇಕು. ಏನು ಯುದ್ಧದ ತನಕ ಸನ್ನಿವೇಶ ಬಂದು ನಿಂತ್ಕೊಂಡಿದ್ಯಾ? ಮಾಲ್ಡೀವ್ಸ್ ಏನು ನಾವು ಹೋಗಿ ಯುದ್ಧ ಮಾಡಬೇಕಾದ ದೇಶನ? ಅವ್ರದ್ದು ರಿಸರ್ವ್ಡ್ ಫೋರ್ಸಸ್ಸು ಸೇರಿಸಿದ್ರೆ 11,000 ಸೈನಿಕರಿದ್ದಾರೆ ಅವ್ರ ಸೈನ್ಯದಲ್ಲಿ. 11,000 ಸೈನಿಕರು, 2 ಹೆಲಿಕಾಪ್ಟ್ರು, ಒಂದು ವಿಮಾನ ಇದೆ ಅವ್ರ ಹತ್ರ. ಆ ಮೂರನ್ನು ಭಾರತ ಕೊಟ್ಟಿರೋದು. ಮತ್ತು ಭಾರತೀಯರು 79 ಜನ ಸೈನಿಕರೇನೋ ಅಲ್ಲಿ ಇದ್ಕೊಂಡು ಮಾಲ್ಡೀವ್ಸ್ನ ಸೈನಿಕರಿಗೆ ತರಬೇತಿ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಯುದ್ಧದ ಸನ್ನಿವೇಶ ಏನಿಲ್ಲ ರೀ. This is all about geopolitics. ಈಗ ಆ ಭಾರತ ನಾಳೆಯಿಂದ ನಮಗೂ ಮಾಲ್ಡೀವ್ಸ್ಗೂ ಸಂಬಂಧ ಇಲ್ಲಪ್ಪ ಅಂತ ಇರೋದಕ್ಕಾಗೋದಿಲ್ಲ. ಇರೋದಕ್ಕಾಗೋದು ಜಿಯೋ ಪಾಲಿಟಿಕ್ಸ್ನ ದೃಷ್ಟಿಯಿಂದ. ನಾವು ಮಾಲ್ಡೀವ್ಸ್ನ ಜೊತೆಗೆ ಎಲ್ಲ ಸಂಬಂಧಗಳನ್ನು ಕಿತ್ಕೊಂಡು ನಮ್ಮ ಸೈನಿಕ ನೆಲೆಯನ್ನು ಖಾಲಿ ಮಾಡ್ಕೊಂಡು ಇಲ್ಲಿ ಬಂದುಬಿಡ್ತೀವಿ, ನಿಮಗೆ ರೋಡ್ ಮಾಡಿಕೊಟ್ಟಿದ್ದೀವಿ ನಿಜ, ಚರಂಡಿ ಮಾಡಿಕೊಟ್ಟಿದ್ದೀವಿ ನಿಜ, ಹಾಸ್ಪಿಟಲ್ ಮಾಡಿಕೊಟ್ಟಿದ್ದೀವಿ ನಿಜ, ಏರ್ಪೋರ್ಟ್ ಮಾಡಿಕೊಟ್ಟಿದ್ದೀವಿ ನಿಜ, ಇಟ್ಕೊಳ್ಳಿ ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಬಂದುಬಿಟ್ರೆ ಅಲ್ಲಿಗೆ ಚೈನಾ ಬಂದು ಕೂತ್ಕೊಳ್ಳುತ್ತೆ. China is waiting for it ಅಲ್ಲ. ಚೈನಾಗೆ ಆಯಿಲ್ ಸಪ್ಲೈ ಸೇಮ್ ನಮಗೆ ಬಂದಂಥ ಮಾರ್ಗದಲ್ಲೇ ಬರಬೇಕು.
ಅರಬ್ಬಿ ಸಮುದ್ರ ದಾಟ್ಕೊಂಡು, ಹಿಂದೂ ಮಹಾಸಾಗರ ದಾಟ್ಕೊಂಡು, ಬಂಗಾಳ ಕೊಲ್ಲಿ ದಾಟ್ಕೊಂಡು ಅವರ ಹಡಗುಗಳು ಚೈನಾ ತಲುಪಬೇಕು. ಅವರಿಗೆ ಮಾಲ್ಡೀವ್ಸ್ ಅನ್ನುವಂಥದ್ದು ಒಂದು ಪಿಟ್ ಸ್ಟಾಪ್ ಆಗುತ್ತೆ. ಜಸ್ಟ್ ಇಮ್ಯಾಜಿನ್, ಚೈನಾ ಅಲ್ಲೊಂದು ಸೈನಿಕ ನೆಲೆ ಮಾಡ್ಕೊಂತು ಅಂತ ಇಟ್ಕೊಳ್ಳಿ, ಏನಾಗುತ್ತೆ ಅವಾಗ? ಭಾರತದ ಪಕ್ಕದಲ್ಲೇ ಅವ್ರದ್ದೊಂದು ಚೈನಾದೊಂದು ಸೈನಿಕ ನೆಲೆ ಬಂದಂಗೆ ಆಗತ್ತೆ ರೀ ಹಿಂದೂ ಮಹಾಸಾಗರದಲ್ಲಿ. That's a greater threat. ಅದು ಇನ್ನೂ ಅಪಾಯಕಾರಿ. ಆ ಲೆಕ್ಕಾಚಾರದಲ್ಲಿ ಪೂರ್ತಿಯಾಗಿ ಮಾಲ್ಡೀವ್ಸ್ನ ಜೊತೆ ಸಂಬಂಧ ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಚೈನಾದು ಅದೊಂದು ಎಕ್ಸ್ಪ್ಯಾನ್ಷನಿಸ್ಟ್ ರಾಷ್ಟ್ರ ಅದು, like any other communist country. Communist ಸಿದ್ಧಾಂತದೊಂದಿಗೆ ಆಳಲ್ಪಡುವ ಯಾವುದೇ ದೇಶ ಹೆಂಗೆ ತನ್ನ ದೇಶದ ವಿಸ್ತಾರ ಮಾಡ್ಕೋಬೇಕು ಅಂತಿರುತ್ತಲ್ಲ, ಹಾಗೆ ಚೈನಾದ್ದು. ಅದಕ್ಕೆ ಅವರು ಕಂಡುಕೊಂಡಿರೋ ಮಾರ್ಗ ಏನು? ಸಾಲ, ಲಂಚ, ಸಾಲ, ಲಂಚ. ಒಂದು ದೇಶದಲ್ಲಿ ಒಂದು ಸರ್ಕಾರ, ಒಂದು ಪಕ್ಷದ ಸರ್ಕಾರ, ಪ್ರಜಾಪ್ರಭುತ್ವ ದೇಶದಲ್ಲಿ ಒಂದು ಸರ್ಕಾರ, ಪಕ್ಷದ ಸರ್ಕಾರ ಆಡಳಿತದಲ್ಲಿದೆ ಅಂತಂದರೆ ಆ ಪಕ್ಷ, ಆ ಪಕ್ಷದ ನಾಯಕ ತಮ್ಮ ವಿರುದ್ಧ ಇದ್ದಾನೆ ಅಂದರೆ ಅವರು ವಿರೋಧ ಪಕ್ಷದವ್ರಿಗೆ ಲಂಚ ಕೊಡೋಕ್ಕೆ ಶುರು ಮಾಡ್ತಾರೆ. ಮಾಲ್ಡೀವ್ಸ್ನಲ್ಲಿ ಮಾಡಿದ್ದು ಅದೇ. ಸಣ್ಣ ದೇಶ ರೀ, ಆ ದೇಶದ ಟೋಟಲ್ GDPನೇ 56,000 ಕೋಟಿ. ಅಂಥ ದೇಶದ ವಿಪಕ್ಷ ನಾಯಕನೊಬ್ಬನಿಗೆ 10 ಕೋಟಿ ಅನ್ನೋದು ಭಾಳ ದೊಡ್ಡ ಅಮೌಂಟ್ ಅದು, ಭಾಳ ದೊಡ್ಡ ಅಮೌಂಟ್ ಅದು. ಅಂಥ ದೇಶ ಅದು. 5-5.5 ಲಕ್ಷ ಜನಸಂಖ್ಯೆ ಆಗುತ್ತೆ ಮಾಲ್ಡೀವ್ಸ್ದು. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂತ ಒಂದು ಕಂಪ್ನಿ ಇದೆಯಲ್ಲ ನಮ್ಮಲ್ಲಿ, ಟಾಟಾದವ್ರದ್ದು ಸಾಫ್ಟ್ವೇರ್ ಕಂಪ್ನಿ, ಅದರ ಒಟ್ಟು ನೌಕರರ ಸಂಖ್ಯೆ 6 ಲಕ್ಷ. ಅಂದರೆ ಮಾಲ್ಡೀವ್ಸ್ನ ಒಟ್ಟು ಜನಸಂಖ್ಯೆಗಿಂತ ಹೆಚ್ಚು ಜನರಿಗೆ ಒಂದು ಕಂಪನಿ ಟಾಟಾ ಕನ್ಸಲ್ಟೆನ್ಸಿ ನೌಕರಿ ಕೊಟ್ಟಿದೆ. ಯೋಚನೆ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ, ಅಂದರೆ how small it is ಅಂತ. ಚೈನಾದ ವಿದೇಶಾಂಗ ನೀತಿಯಲ್ಲಿ ಎರಡು ಪಾಲಿಸಿಗಳಿದ್ದಾವೆ. ಒಂದು ಸಾಲ ಕೊಡು ಅಥವಾ ಮತ್ತು ಲಂಚ ಕೊಡು ಅಂತ. ಕರಪ್ಟಬಲ್ ಪಾಲಿಟಿಷಿಯನ್ಗಳನ್ನು ಚೈನಾ ಹುಡುಕ್ತಾ ಇರುತ್ತೆ, ಕರಪ್ಟಬಲ್ ಪಾಲಿಟಿಷಿಯನ್ಗಳನ್ನು. ಹಾಗೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ನಡೆದ ಮಾಲ್ಡೀವ್ಸ್ನ ಎಲೆಕ್ಷನ್ನು ಚೈನಾದ ದುಡ್ಡಿನಿಂದ ನಡೀತು. ಈಗ ಆಯ್ಕೆಯಾಗಿರುವಂಥ ಮೈಸ್ ಚೈನಾದ ಪಪೆಟ್ಟಾಗಿ ಆ ಚುನಾವಣೆಗಳಲ್ಲಿ ಕೆಲಸ ಮಾಡಿದ್ದು. ಇಂಡಿಯಾ ಔಟ್ ಚೈನಾ ಫಸ್ಟ್ ಅನ್ನೋದೇ ಅವರ ಕ್ಯಾಂಪೇನ್ ಆಗಿತ್ತು. ಮಾಡ್ದ, ಗೆದ್ದ. ಈಗ ಚೈನಾದ ತಾಳಕ್ಕೆ ತಕ್ಕಂತೆ ಕುಣಿಬೇಕು. ಕೆಲವು ವರ್ಷಗಳಿಂದ ಪಾಕಿಸ್ತಾನದ್ದು ಹಂಗೆ ಇತ್ತಪ್ಪ ಕತೆ. ಕೊಡು ಸಾಲ, ಕೊಡು ಸಾಲ. ಹೆಂಗೆ ಅಂದರೆ ನಿಮ್ಮ ದೇಶಕ್ಕೆ ಅನವಶ್ಯಕವಾದ ಪ್ರಾಜೆಕ್ಟ್ಗಳನ್ನು ಅತ್ಯಂತ ಅವಶ್ಯಕ ಅನ್ನುವಂತೆ ಚೈನಾ ಬಿಂಬಿಸುತ್ತೆ. ನೀವು ಕಾಲಗಾದ್ರೆ ತಲೆಗಾಗಲ್ಲ, ತಲೆಗಾದ್ರೆ ಕಾಲಿಗಾಗಲ್ಲ, ಹೊಟ್ಟೆಗಾದ್ರೆ ಬಟ್ಟೆಗಾಗಲ್ಲ, ಬಟ್ಟೆಗಾದ್ರೆ ಹೊಟ್ಟೆಗಾಗಲ್ಲ ಅನ್ನೋ ಪರಿಸ್ಥಿತಿಲಿ ಬದುಕ್ತಾ ಇರ್ತೀರಿ. ಹೇ, ನಿಮ್ಮ ಮನೆಗೊಂದು LED TV ಇಲ್ಲದೆ ಇದ್ರೆ ಹೆಂಗೆ ಅಂತ ಚೈನಾ ಬರುತ್ತೆ. ಒಂದು LED TV ಇಲ್ಲದೆ ಇದ್ರೆ ಹೆಂಗೆ?
ಮನೆ ಯಜಮಾನ ಹೇಳ್ತಾನೆ, ಬೇಕು ನಿಜ, ಬಟ್ ಎಲ್ಲಿದೆಯಪ್ಪ ದುಡ್ಡು, ಬೇಡ ಬಿಡು, ನಮ್ಗೆ ಯಾಕೆ, ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ ಅಂತ. ಚೀನಾದವ್ರು ಹೇಳ್ತಾರೆ, ನಮ್ಮ ಹತ್ರ ಇದೆ, ರೆಡಿ ಇದೆ, ನಿಧಾನಕ್ಕೆ ನಿನಗಾದಾಗ EMIಯಲ್ಲಿ ಕೊಟ್ಕೊಂಡು ಹೋಗು ಅಂತ ಹೇಳ್ತಾರೆ ಅವರು. ಹಂಗೆ ಹೇಳಿ ತಂದು ನಿಮ್ಮ ಮನೆಗೆ LED TV ಗೋಡೆಗಿಟ್ಟು ಹೋಗ್ಬಿಡ್ತಾರೆ. ಮನೆಯ ಯಜಮಾನ ಮನೆಯ ಸದಸ್ಯರ ಮುಂದೆ ಏನು ಅನ್ಕೋತಾನೆ, ನೋಡು LED TV ತಂದಿದ್ದೀನಿ ನಾನು ಅಂತ. ಶುರುವಾಗುತ್ತಲ್ಲ EMI, ಆವಾಗ ಮನೆಯ ಫೈನಾನ್ಸ್ ಗುಮ್ಮದಕ್ಕೆ ಶುರುವಾಗುತ್ತೆ. ಭಾರತ ಮಾಲ್ಡೀವ್ಸ್ಗೆ ಒಟ್ಟು ಕೊಟ್ಟಿರುವ, ನಾನು ಸಂಜೆ ಓದ್ಕೊಂಡಿರೋ ಪ್ರಕಾರ ಒಟ್ಟು ಕೊಟ್ಟಿರುವ ಸಾಲ $134 ಮಿಲಿಯನ್ ಏನೋ ಆಗುತ್ತೆ. ಚೈನಾ ಮಾಲ್ಡೀವ್ಸ್ಗೆ ಕೊಟ್ಟಿರುವ ಒಟ್ಟು ಸಾಲ $3.5 ಬಿಲಿಯನ್. ಮಾಲ್ಡೀವ್ಸ್ ಕಳೆದ 8 ತಿಂಗಳಲ್ಲಿ ಚೈನಾಗೆ ಕಟ್ಟಿರುವ ಬಡ್ಡಿ ಇದೆಯಲ್ಲ, ಅದು ಭಾರತ ಮಾಲ್ಡೀವ್ಸ್ಗೆ ಕೊಟ್ಟಿರುವ ಒಟ್ಟು ಸಾಲಕ್ಕಿಂತಲೂ ಜಾಸ್ತಿ. 8 ತಿಂಗಳಲ್ಲಿ ಬಡ್ಡಿ ಕೊಟ್ಟಿದ್ದಾರೆ ಅವರು. ಹಂಗೆ ಮಾಡ್ತಾ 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 ಮಾಲ್ಡೀವ್ಸ್ನಲ್ಲಿ ಚೈನಾದ ಸಾಲದೊಂದಿಗೆ ಮಾಡಲಾದ ಪ್ರಾಜೆಕ್ಟ್ಗಳನ್ನು ಚೈನಾ ತನ್ನ ಕೈಗೆ ತಗೊಂಡ್ಬಿಡುತ್ತೆ. ಈ ಶ್ರೀಲಂಕಾದಲ್ಲಿ ಒಂದು ಬಂದರನ್ನು ತಗೊಂಡ್ರು, ಹಂಬನ್ಟೋಟ ಅಂತ. ಬರ್ಸ್ಕೊಂಡ್ಬಿಡ್ತು ಚೈನಾ, ಸಾಲ ಕೊಡೋಕ್ಕಾಗಲ್ಲ ಅಂದ್ರೆ ಆ ಬಂದರನ್ನು ನಮಗೆ ಕೊಡಿ ಅಂತ. ಈಗ ಶ್ರೀಲಂಕಾದಲ್ಲಿ ಚೈನಾಗೊಂದು ಸ್ಟ್ರಾಟಜಿಕ್ ಪಾಯಿಂಟ್ ಇದೆ. ಸಂಜೆ ವಿದೇಶಾಂಗ ತಜ್ಞರಾದಂಥ ಪ್ರೇಮ್ ಶೇಖರ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ ನಾನು. ಪ್ರೇಮ್ ಶೇಖರ್ ಅವರಿಗೆ ಶ್ರೀಲಂಕಾದ ಕಾನ್ಸುಲೇಟ್ ಹೇಳಿದ್ರಂತೆ, 2005ನೇ ಇಸ್ವಿಯಲ್ಲಿ ಅದಾನಿ ಥರದವರು ಒಬ್ಬರು ಇದ್ದಿದ್ದರೆ ನಮ್ಮ ದೇಶದ ಅಷ್ಟು ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಬಂದರು ಚೈನಾದ ಕೈಗೆ ಹೋಗ್ತಿರ್ಲಿಲ್ಲ ಅಂತ ಹೇಳಿದ್ರಂತವರು. ಚೈನಾದ ಕೈಗೆ ಹೋಗ್ತಿರ್ಲಿಲ್ಲ ಅಂತ ಚೈನಾದ ಕೈಗೆ ಸಿಕ್ಕಾಕೊಂಡಿದ್ದಾರೆ. ಈಗ ಶ್ರೀಲಂಕಾ ಹೇಳ್ತಾ ಇದೆ, ಇನ್ನು 10 ವರ್ಷದಲ್ಲಿ ನೀವು ಆ ಬಂದರನ್ನು ಖಾಲಿ ಮಾಡಿ ಕೊಡ್ಬೇಕು ನಮಗೆ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನದ್ದು ಅದೇ ಕಥೆಯಾಗಿದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿ ಅವರೊಂದು ಒನ್ ಬೆಲ್ಟ್ ಒನ್ ರೋಡ್ ಅನ್ನೋ ಪ್ರಾಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅನವಶ್ಯಕವಾಗಿತ್ತದು, ಪಾಕಿಸ್ತಾನಕ್ಕೆ ಬೇಕಾಗಿರಲಿಲ್ಲ ಅಂಥ ರೋಡು. ಅಲ್ಲಿ ರಿಯಲ್ ಒಂದೊಂದು ಕೆಜಿ ಗೋಧಿ ಹಿಟ್ಟಿಗೆ ಜನ ಚರಂಡಿಯಲ್ಲಿ ಬಿದ್ದು ಹೊರಳಾಡ್ತಿದ್ದಾರೆ. ಆ ರೋಡ್ ಯಾಕೆ ಬೇಕಾಗಿತ್ತು ಅವ್ರಿಗೆ? ಚೀನಾದವ್ರು ಹೇಳಿದ್ರೆ, don't worry, ನಾವು ಸಾಲ ಕೊಡ್ತೀವಿ, ನೀವು ಮಾಡ್ಕೊಳ್ಳಿ ರೋಡು ಅಂತ. ಮಾಡ್ಕೊಂಡ್ರು. ಈಗ ಚೈನಾ ಹೇಳ್ದಂಗೆ ಕುಣಿಬೇಕು. ಪಾಕಿಸ್ತಾನ ಆಯಿತು, ಶ್ರೀಲಂಕಾ ಆಯಿತು, ಮಾಲ್ಡೀವ್ಸ್ನಿಗೂ ಹಾಗೆ ತಂದಿಡ್ತಾರೆ ಈಗ. That is China's policy. ರಾಜಕಾರಣಿಗಳಿಗೆ ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಯಾವ ದೇಶದ ರಾಜಕಾರಣಿಗಳು ಬಹಳ ಪ್ರಾಮಾಣಿಕರಾಗಿರ್ತಾರೋ, ಯಾವ ದೇಶದ ರಾಜಕಾರಣಿಗಳಿಗೆ ಅವರ ದೇಶನೇ ಮುಖ್ಯ ಆಗಿರುತ್ತೋ ಅವರು ಚೈನಾದ ತಾಳಕ್ಕೆ ತಕ್ಕಂತೆ ಕುಣಿಯೋದಿಲ್ಲ, ಚೈನಾ ತಾಳಕ್ಕೆ ತಕ್ಕಂತೆ ಕುಣಿಯೋದಿಲ್ಲ ಅವರು. ಇಲ್ಲದೆ ಹೋದರೆ ನಮ್ಮ ರಾಜಕಾರಣಿಗಳ ಬಟನ್ಗಳು ಚೈನಾದ ಕೈಲಿರ್ತವೆ. ಅವರು ಆನ್ ಅಂದರೆ ಆನು, ಆಫ್ ಅಂದರೆ ಆಫ್. ಅಂಥ ಪರಿಸ್ಥಿತಿ ಭಾರತಕ್ಕೆ ಬರೋದು ಬೇಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.